ಎಷ್ಟೊತ್ತಿಗೆ ಆಯ್ತು ಇದು ಏನು?
ಒಂದು 10ರಿಂದ ಒಂದು 20ರೊಳಗೆ.
ಎಷ್ಟು ಮಂದಿ ಇದ್ರು ಇದರಲ್ಲಿ?
5 ಜನ.
ಅಲ್ಲ, ಬ್ಯಾಂಕಲ್ಲಿ ಎಷ್ಟು ಮಂದಿ ಇದ್ರು?
5 ಜನ. ನಾವು ಕೂಡ 5 ಜನ ಇದ್ದದ್ದು. ಬ್ಯಾಂಕ್ ಸ್ಟಾಫ್ಗಳು ಕೂಡ 5 ಜನ, ಮತ್ತೆ ಬಂದವರು ಕೂಡ 5 ಜನ.
ನೀವಿದ್ರ ಇಲ್ಲಿ? ಹಾಂ. ಹಾಂ, ಏನಂತ ಹೇಳಿದ್ರು ಫಸ್ಟ್?
ಏನು ಅವರಲ್ಲಿ ಅವರು ಹಿಂದಿ ಮಾತಾಡ್ತಿದ್ದಿದ್ದು.
ಹಿಂದಿ ಮಾತಾಡ್ತಾರೆ.
ಹಿಂದಿ ಮಾತಾಡಿ ಎಲ್ಲ ಕೆಳಗೆ ಕೂತ್ಕೊಳ್ಳಿ ಅಂದರು.
ಹಾಂ.
ಮತ್ತೆ ಇದು ನೀವು ಚಾವಿ ಕೊಡಿ ಅಂದರು.
ಹ್ಮ್.
ಚಾವಿ
ಹಾಂ.
ಕೊಡಲಿಲ್ಲ, ಯಾಕಂದ್ರೆ ಹೀಗೆ ಮ್ಯಾನೇಜರ್ ಆ ಕಡೆ ತೋರಿಸಿದ್ರು, ಚಾವಿ ಇಲ್ಲ ಅಂತ ಹೇಳಿದ್ರು.
ಹ್ಮ್. ಹಾಂ.
ಆಯ್ತು, ಆ ಥರ ಆಚೆ ನೋಡಿದ, ಲಾಕರ್ ತರ ಆಚೆ ನೋಡಿದ.
ಹ್ಮ್.
ಲಾಕರ್ ಕಡೆ ನೋಡಿದಾಗ ಓಪನ್ ಇತ್ತು. ಯಾಕಂದ್ರೆ ಓಪನ್ ಅಂದ್ರೆ ಆಗ್ಲೇ ಮ್ಯಾನೇಜರ್ ಒಳಗಿಂದ ಹೊರಗೆ ಬಂದದ್ದಷ್ಟೇ.
ಹ್ಮ್.
ಹಾಗಿರುವಾಗ ಲಾಕರ್ ಬಾಗಿಲು ಓಪನ್ ಇತ್ತು.
ಹ್ಮ್.
ಹಾಗೆ.
ಏನ್ ಯಾವ ಭಾಷೆ ಹಿಂದಿ ಮಾತಾಡ್ತಿದ್ರು?
ಹಿಂದಿ ಹಿಂದಿ.
ಮಂಕಿ ಕ್ಯಾಪ್ ಏನಾದ್ರು ಆ ಥರ ಹಾಕಿದ್ರು?
ಮಂಕಿ ಕ್ಯಾಪ್ ಅಲ್ಲ, ಮಾಸ್ಕ್ ಹಾಕಿದ್ರು.
ಹ್ಮ್.
ಮತ್ತೆ ತಲೆಗೆ ಟೊಪ್ಪಿ ಇಟ್ಟ ಹಾಗೆ. ಟೊಪ್ಪಿ ಅಂದ್ರೆ ನಮ್ಮ ಕ್ಯಾಪ್ ಅಲ್ಲ, ಕ್ಯಾಪ್ ಅಲ್ಲ, ಬರೀ ತಲೆ ಕೂದಲು ಮಹಾ ಕಾಣದ ಹಾಗೆ ಆ ರೀತಿ.
ಹಾಂ. ಹಾಂ. ಇಲ್ಲಿ ಒಳಗೆ ಗ್ರಾಹಕರು ಯಾರಾದ್ರೂ ಇದ್ರ ಅಲ್ಲ ನೀವು?
ಇಲ್ಲ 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 ಇಲ್ಲ, ಯಾರು ಇಲ್ಲ ಇಲ್ಲ.
ಏನು ಆಯುಧಗಳೇನಾದ್ರೂ ಇತ್ತಾವ?
ಪಿಸ್ತೂಲ್ ಇತ್ತು, ತಲ್ವಾರ್ ಕೂಡ ಇತ್ತು.
ಹಾಂ. ಎಷ್ಟು ಅಮೌಂಟ್ ಕೊಂಡೋಗಿದ್ದಾರೆ ಏನಾದ್ರು?
ಅದೀಗ ಅಂದಾಜು ಗೊತ್ತಿಲ್ಲ ನಮ್ಗೆ.
ಏನೆಲ್ಲ ಕೊಂಡೋಗಿದ್ದಾರೆ? ಒಡವೆ ಎಲ್ಲ ಇತ್ತಾ?
ಅದೇ ಒಡವೆ ಮತ್ತೆ ಕ್ಯಾಶ್ ಅಷ್ಟೇ.
ಲಾಕರ್ ಇದ್ದು ಕೀ ಓಪನ್ ಮಾಡ್ಲಿಕ್ಕೆ ಹೇಳಿದ್ರೆ ಏನಾದ್ರು ಲಾಕರ್ ಎಲ್ಲ?
ಲಾಕರ್ ಅಂದ್ರೆ ಕೀ ಸಿಕ್ಕಿದ ಮೇಲೆ ಮತ್ತೆ ಅವರೇ ಮಾಡ್ತಾರಲ್ಲ, ಅದು ನಮ್ಗೇನು ಗೊತ್ತು, ನಾವು ಇಲ್ಲೇ ಇದ್ದವರಲ್ಲ, ಒಳಗೆ ನಮ್ಗೆ ಆ ಕಡೆ ನೋಡ್ಲಿಕ್ಕೂ ಗೊತ್ತಿಲ್ಲಲ್ಲ.
ಹಾಂ ಹಾಂ. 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 ಎಲ್ಲ ಹಿಂದಿ ಭಾಷೆಯಲ್ಲಿ ಮಾತಾಡ್ತಿದ್ರು.
ಹಿಂದಿ ಹಿಂದಿ ಹಿಂದಿ.
ಹಾಂ. ಎಷ್ಟು ಟೈಮ್ ಇಲ್ಲಿ ಒಳಗಿದ್ರು ಅವರು?
ಒಂದು 10 ಮಿನಿಟ್ಸ್ ಅಷ್ಟೇ, 10 ಮಿನಿಟ್ಸ್ ಕೂಡ ಇಲ್ಲ, ಒಂದು 10ರಿಂದ ಒಂದು 20 ಅದರೊಳಗೆ ಎಲ್ಲ ಆಗಿದೆ, ಅವರ ಕೆಲಸ ಎಲ್ಲ ಆಗಿದೆ.
ಹ್ಮ್. ಹಾಂ. ನಿಮ್ಗೇನು ಹೊಡಿಯೋಕೆ ಏನಾದ್ರು ಆ ಥರ ಏನಾದ್ರು ಬಂದ್ರ?
ಹೊಡೆಯಕ್ಕೆ ಅದೇ ಹೇಳಿದ್ರು, ನಿಮ್ಗೆ ಏನು ಮಾಡುದಿಲ್ಲ, ನೀವು ಬದಿಯಲ್ಲಿ ಕೂತ್ಕೊಳ್ಳಿ ಅಷ್ಟೇ ಅಷ್ಟೇ,
ಹಾಂ. ಹ್ಮ್.
ಏನ್ ಮಾಡುದಿಲ್ಲ ಅಂದ್ರು.
ಏನಾಯ್ತು ಆಗ? ಎಷ್ಟು ಮಂದಿ ಬಂದ್ರು?
ಒಂದು ನಾಲ್ಕು ಮಂದಿ ಬಂದರು ಸರ್ ಒಳಗೆ.
ಹಾಂ.
ಅದು ಚೂರಿ ತೋರಿಸಿದ್ರು ಫಸ್ಟಿಗೆ. ಮತ್ತೆ ಒಬ್ಬ ಬಂದು ನಮ್ಮ ಹತ್ರ ನಿಂತ್ಕೊಂಡು, ಇಲ್ಲಿ ನಿಮ್ಮನ್ನು ಕೊಲ್ತೇವೆ. ಮತ್ತೊಬ್ಬ ಪ್ರಿಂಟರ್ ಎಲ್ಲ ಒಡೆದು ಹಾಕಿದ, ಪುಡಿ ಪುಡಿ ಮಾಡಿದ. ಮತ್ತೆ ಈಗೇನೆ ನಿಮ್ಮನ್ನು ಈಗ ಹೊಡಿತೇವೆ ಅಂತೇಳಿ ಎಲ್ಲ ಇಲ್ಲೇ ಕುತ್ಕೊಳ್ಬೇಕಂತ ಹೇಳಿದ್ರು. ಮತ್ತೆ ಮ್ಯಾನೇಜರ್ ಆಗ ಲಾಕರಿಂದ ಗೋಲ್ಡ್ ಇವರಿಗೆ ತಂದು ಕೊಟ್ಟದ್ದು ಒಳಗೆ ಇಟ್ಟದ್ದಷ್ಟೇ. ಹಾಗೆ ಲಾಕರ್ ಓಪನ್ ಇತ್ತಲ್ಲ, ಅವರನ್ನು ನೀವು ಒಳಗೆ ಬರಬಾರ್ದು ಅಂತ ಲಾಕರ್ ಒಳಗೆ ಗೋಲ್ಡ್.
ನೀವೇನ್ ಕೆಲಸ ಮಾಡ್ತಿದ್ದೀರಿ?
ನಾನು ಕ್ಲರ್ಕ್ ಆಗಿದ್ದೇನೆ ಸರ್.
ಯಾವ ಭಾಷೆಯಲ್ಲಿ ಮಾತಾಡ್ತಿದ್ರು?
ಹಿಂದಿ ಭಾಷೆಯಲ್ಲಿ.
ಎಷ್ಟು ನಿಮಿಷ ಇದ್ರು ಒಟ್ಟು ಅಲ್ಲಿ? ಎಷ್ಟು ಮಂದಿ ಇದ್ರು?
ಒಂದು 10 ನಿಮಿಷ. ಒಳಗೆ ಬಂದದ್ದು ಮೂರು ಮಂದಿ, ಮೂರು ನಾಲ್ಕು ಜನ ಬಂದಿದ್ದಾರೆ. ಒಬ್ಬ ಹೊರಗೆ ಇದ್ದ, ಮತ್ತೆ ಇಬ್ರು ಒಳಗಿದ್ರು.
ಈಗ CC camera ಇತ್ತ ಬ್ಯಾಂಕಲ್ಲಿ?
CC camera ಸರಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವರದ್ದು ವಯರ್ ಎಲ್ಲ ಕಟ್, ಅವರಂದ್ರೆ ಕಟ್ ವಯರ್ ಹೊಸ್ತಾಗ್ತಿದ್ರು. ಹಾಗೆ ಆ ಹೊತ್ತಿದ್ದು CC record ಆಗ್ಲಿಲ್ಲ ಅಷ್ಟೇ. ಅದೇ ಭಯ ಆಯ್ತು ಸರ್.
ಭಯ ಆಯ್ತಾ ಆ ಸಮಯದಲ್ಲಿ ತಮಗೆ?
ಬೊಬ್ಬೆ ಹಾಕಿದ್ದೇವೆ ನಾವು, ಮಾತ್ರ ಬೊಬ್ಬೆ ಹಾಕ್ಬಾರ್ದು, ನಿಮ್ಮನ್ನು ಈಗ ಕೊಲ್ತೇವೆ ಕೊಲ್ತೇವೆ ಅಂತ.
ಈಗ ಎಷ್ಟು ಅಮೌಂಟ್ ಹೋಗಿದೆ ಏನಾದ್ರು ಗೊತ್ತಾಗಿದೆಯಾ?
ಅದೇನು ಗೊತ್ತಾಗ್ಲಿಲ್ಲ ಸರ್, ಇನ್ನು ಗೊತ್ತಾಗ್ಬೇಕಷ್ಟೆ.
ನಿಮ್ಮ ಹೆಸರು ಹೇಳಿ.
ದೀಪ.